ಎಲ್ಲರಿಗೂ ನಮಸ್ಕಾರ. ನಮ್ಮ ಶಿವಶರಣರ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥದಲ್ಲಿ ನಾನು ಈ ದಿನ ಅಲ್ಲಮ್ಮ ಪ್ರಭುಗಳ ವಚನವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ವಚನವನ್ನು ಒಮ್ಮೆ ಕೇಳೋಣ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ದ್ವಾಪರಯುಗದಲ್ಲಿ ಶ್ರೀಗುರುವು ಶಿಷ್ಯಂಗೆ ಝಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾ ಬೆರಗಾದೆನು. ಇದರ ಆಧ್ಯಾತ್ಮಿಕ ಅಂತರಾರ್ಥವನ್ನು ನೋಡಿದಾಗ ನಮ್ಮ ಸಮಾಜದಲ್ಲಾಗಿರ್ಬೋದು, ನಮ್ಮ ಹಿಂದೂ ಪರಂಪರೆಯಲ್ಲಾಗಿರ್ಬೋದು, ತಂದೆ ತಾಯಿಗಳಿಗೆ, ಗುರುಗಳಿಗೆ ಒಂದು ದೈವತ್ವದ ಸ್ಥಾನಮಾನವನ್ನು ನೀಡಿಕೊಂಡು ಬಂದಿರತಕ್ಕಂತಹ ಸಂಸ್ಕೃತಿ ನಮ್ಮದಾಗಿದೆ. ಗುರುವಿನ ಸ್ಥಾನ ಬಹಳ ಪವಿತ್ರವಾದ ಸ್ಥಾನ ಅಂತ ಹೇಳ್ತವೆ. ಗುರು ಅಂತಂದರೆ, ಗು ಅಂದರೆ ಕತ್ತಲು, ರು ಅಂದರೆ ಬೆಳಕು. ಕತ್ತಲಿನಿಂದ ಬೆಳಕಿನೆಡೆಗೆ, ಅಂದರೆ ಅಜ್ಞಾನದಿಂದ ಜ್ಞಾನದೆಡೆಗೆ ಕೊಂಡೊಯ್ತಕ್ಕಂಥದ್ದೇ ಗುರು. ಆ ಗುರುವಿಗೆ ಎಷ್ಟು ವಿಶೇಷ ಸ್ಥಾನ ಇದೆ ಅಂತಂದರೆ, ಗುರುವನ್ನು ಸೃಷ್ಟಿ ಸ್ಥಿತಿ ಲಯಕಾರಕರಾದ ಬ್ರಹ್ಮ ವಿಷ್ಣು ಮಹೇಶ್ವರರ ಸ್ಥಾನವನ್ನು ನೀಡಿ ಗೌರವಿಸಲಾಗಿದೆ. ಅದಕ್ಕೆ ಹೇಳ್ತೇವೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಅಂತ. ಇಲ್ಲಿ ಈ ಸಾಲುಗಳಲ್ಲಿ ಅಲ್ಲಮ್ಮ ಪ್ರಭುಗಳು ಏನು ಹೇಳ್ತಿದ್ದಾರೆ ಅಂದರೆ, ನಾಲ್ಕು ಯುಗಗಳಲ್ಲಿ ಗುರು ಶಿಷ್ಯರ ಸಂಬಂಧ ಹೇಗಿದೆ ಅಂದರೆ ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಈ ಯುಗಗಳಲ್ಲಿ ಹೇಗೆ ಸ್ಥಾನ ಕೊಟ್ಟಿದ್ದಾರೆ ಅಂತ. ಯಾಕಂತಂದರೆ ಶಿಷ್ಯನಿಗೆ ಒಂದು ಒಳ್ಳೆಯ ಸಂಸ್ಕಾರ, ವಿದ್ಯೆ, ವಿನಯ, ಹಾಗೆ ಬದುಕಿನ ಒಂದು ದಾರಿ ಮಾರ್ಗವನ್ನು ನೀಡ್ತಕ್ಕಂಥದ್ದು ಗುರು. ಆ ಗುರುವಿನಿಂದ ಆ ಶಿಷ್ಯನಲ್ಲಿ ಏನು ಬೇಕಾದರೂ ಪರಿವರ್ತನೆ ಆಗ್ಬೋದು. ಭಗವಾನ್ ಶ್ರೀಕೃಷ್ಣರು ಹೇಳಿದ್ದಾರೆ, ಪರಿವರ್ತನೆ ಅನ್ನೋದು ಜಗದ ನಿಯಮ ಅಂತ. ಇಲ್ಲೂ ಸಹ ಕಾಲ ಬದಲಾದಂತೆ ಎಲ್ಲ ಸಹ ಪರಿವರ್ತನೆಗೆ ಒಳಪಡ್ತಾ ಇದೆ. ಅಂದರೆ ಗುರುವಿನ ಸ್ಥಾನ ಹಾಗೂ ಶಿಷ್ಯನ ಕಲಿಕಾ ಪ್ರವೃತ್ತಿಗಳು ನಾಲ್ಕು ಯುಗಗಳಲ್ಲಿ ಹೇಗೆ ಪರಿವರ್ತನೆ ಆಗಿದೆ ಎಂಬುದನ್ನು ಮಾರ್ಮಿಕವಾಗಿ ಈ ವಚನದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಲ್ಲಮ್ಮ ಪ್ರಭುಗಳು. ಅಂದರೆ ಕೃತಯುಗದಲ್ಲಿ ಗುರುವನ್ನೂ ಶಿಷ್ಯನಿಗೆ ಬಡಿದು ಬುದ್ಧಿಯನ್ನ ಹೇಳ್ತಾ ಇದ್ರು.
ಅದೇ ತ್ರೇತಾಯುಗಕ್ಕೆ ಬಂದಾಗ ಒಡೆಯೋದನ್ನ ಬಿಟ್ಟು ಬೈದು ಬುದ್ಧಿಯನ್ನ ಹೇಳ್ತಾ ಇದ್ರು. ದ್ವಾಪರ ಯುಗದಲ್ಲಿ ಬಂದಾಗ ಅದು ಇನ್ನೂ ಸ್ವಲ್ಪ ಬದಲಾವಣೆ ಆಯಿತು. ಅದೇ ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿ ಕಲಿಸಿದರೆ ಅಂದ್ರೆ ಏನಾಗ್ತಾ ಇದೆ, ಜಂಕಿಸಿ ದ್ವಾಪರ ಯುಗದಲ್ಲಿ ಬರೀ ಗದರಿಸ್ಕೊಳ್ತಾ ಭಯ ಇಡಿಸ್ತಾ ಹೇಳ್ತಾ ಇದ್ರು. ಆದ್ರೆ ಕಲಿಯುಗದಲ್ಲಿ ಶಿಷ್ಯನ್ಗೆ ಗುರು ವಂದಿಸಿ ಬುದ್ಧಿಯನ್ನ ಕಲಿಸ್ತಾ ಇದ್ದಾರೆ. ಕುತ್ಕೊಳ್ಳಪ್ಪ ನೀನು ದಯವಿಟ್ಟು ಅಂತ ನಮಸ್ಕಾರದ ರೀತಿಯಲ್ಲಿ ವಂದಿಸಿ ಅವ್ರಿಗೆ ಬುದ್ಧಿಯನ್ನ ಕಲಿಸ್ತಾ ಇದ್ದಾರೆ. ಹೇಗೆ ಇದ್ರೂ ಅದು ಮಹಾಪ್ರಸಾದ ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾ ಬೆರಗಾದೆನು. ಅಂದ್ರೆ ಇಲ್ಲಿ ಏನೇ ಬಂದರೂ ಸಹ ಅದು ಒಂದು ಮಹಾಪ್ರಸಾದ ಅಂತ ಸ್ವೀಕರಿಸ್ಬೇಕಾಗುತ್ತೆ. ಅದನ್ನ ಅಲ್ಲಮ್ಮ ಪ್ರಭುಗಳು ಬಹಳ ಅದ್ಭುತವಾಗಿ ತಮ್ಮ ವಚನದ ಸಾಲುಗಳಲ್ಲಿ ತಿಳಿಸ್ತಾ ಹೋಗಿದ್ದಾರೆ. ಮತ್ತೊಮ್ಮೆ ವಚನವನ್ನ ಕೇಳೋಣ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದೆನಯ್ಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾ ಬೆರಗಾದೆನು. ಧನ್ಯವಾದಗಳು.